ಮಂತ್ರಿವರ್ಯ, ಬಂದು ನಿಂತಿರುವಂತಹ ಸ್ಥಳ ಯಾವುದು?
ಮಹಾರಾಜ ಹಾ,
ನಮ್ಮ ಅಪ್ಪಯ್ಯನವರಿದ್ದಂತಹ ಸ್ಥಳ.
ಹೌದು.
ಎಲ್ಲಿ ಎಲ್ಲಿ ಅಂತ ನೋಡಿದ್ರೆ ಆ ಕಡೆ ನೋಡು.
ಹಾ,
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಹೌದೌದು.
ಕುಳಿತಿರುವಂತಹ ಟಿವಿ.
ಹ್ಮ್.
ಇಷ್ಟು ದಿನ ಈ ಟಿವಿ ಕಂಡಾಗಿಲ್ಲಪ್ಪ, ಇವತ್ತು ಪ್ರಥಮವಾಗಿ ನಾವು ಕಾಣ್ತಾ ಇರುವುದು ಅಲ್ವಾ?
ಹಾ, ಹೌದು.
ಆ ಕುಳಿತು ಇರುವಂತಹ ಗಾಂಭೀರ್ಯ ನೋಡು.
ಹ್ಮ್.
ಅಶ್ವತ್ಥದ ಕಟ್ಟೆ ಮೇಲೆ ನಾಗನಕಲ್ಲು ಪ್ರತಿಷ್ಠಾಪನೆ ಮಾಡಿದ್ರೆ ಹೇಗಿರ್ತದೋ ಹಾಗಿದೆ.
ಹಾ, ಹ್ಮ್. ಹಾ ಹಾ.
ಯಾಕೆ?
ಹ್ಮ್.
ಯಾರದು?
ಹಾ, ಹೌದಪ್ಪ.
ನಮ್ಮ ಅಪ್ಪಯ್ಯ. ಅದರಲ್ಲಿಯೂ ಯಾರು?
ಹ್ಮ್.
ಧನಂಜಯ ಅಲ್ವಾ?
ಹಾ, ಹೌದು.
ಧನಂಜಯ ನಿಘಂಟು.
ಹ್ಮ್.
ಏನೇ ಇರಲಿ, ನಾವು ತಂದಿರುವಂತಹ ಕಪ್ಪ ಕಾಣಿಕೆಯನ್ನು ಅವರು ಒಪ್ಪಿಸಿ ನಾವು ಕ್ಷಮೆಯನ್ನ ಕೇಳಬೇಕು.
ಹಾ, ಹಾ, ಹೌದೌದು.
ಬಾ.
ಬಬ್ರುವಾಹನ ಪದಗೆ ಮಾಣಿಕ ಮುತ್ತು ರತ್ನವ ಸುರಿದಿರಲು.
ನಾನು ಮಾಡಿರುವಂತಹ ಅಪರಾಧವನ್ನ ಮನ್ನಿಸುವುದರ ಜೊತೆಯಲ್ಲಿ ಒಪ್ಪಿಸಿರುವಂತಹ ಈ ಕಪ್ಪವನ್ನ ಸ್ವೀಕರಿಸಬೇಕು, ನಮ್ಮನ್ನ ಉದ್ಧರಿಸಬೇಕು ಎನ್ನುವುದಾಗಿ.
ವಿಭ್ರಮಿಸಿ ಪರಗುಣನು ಬೆಸಗೊಂಡ. ಆ
ವೃಷಕೇತನ
ಪ್ರದ್ಯುಮ್ನ, ನಿಮ್ಮನ್ನೇ ಕರೀತಾ ಇದ್ದದ್ದು.
ಮಾವಯ್ಯ. ಹೌದು,
ಸಾವಿರ ಕಾಲ ಬದುಕಿದರೆ ಸಾವಿರ ಚೋದ್ಯವನ್ನ ಕಾಣಬಹುದು ಎನ್ನುವಂತಹ ಮಾತು ಪಾರ್ಥನ ಬದುಕಿನಲ್ಲಿ ಈ ಕ್ಷಣಕ್ಕೆ ಅಕ್ಷರಶಃ ಸತ್ಯವಾಗಿ ಪರಿಣಮಿಸುತ್ತಾ ಇದೆ.
ಸರಿ
ಇಲ್ಲದೆ ಇದ್ರೆ ನಾವು ಏನನ್ನ ಕಾಣ್ತಾ ಇದ್ದೇವೆ, ಏನನ್ನ ಅನುಭವಿಸುತ್ತಾ ಇದ್ದೇವೆ, ಏನನ್ನ ನೋಡ್ತಾ ಇದ್ದೇವೆ ಎನ್ನುವುದೇ ನಮಗೆ ಅರ್ಥವಾಗದಿರುವಂತಹ ಸತ್ಯ.
ಸರಿ,
ಸತ್ಯ ಬೇರೆ, ಪರಮ ಸತ್ಯಗಳೇ ಬೇರೆ. ಇದು ಸತ್ಯ ಅಂತ ಭಾವಿಸೋಣವೇ? ಸಾಧ್ಯ ಇಲ್ಲ. ಸತ್ಯ ಎಂದು ಒಪ್ಪಿಕೊಂಡ ಮೇಲೆ ಪರಮ ಸತ್ಯ ಯಾವುದು ಎನ್ನುವುದನ್ನು ಹುಡುಕಬೇಕಾಗುತ್ತದೆ.
ಹೌದು.
ಪರಮ ಸತ್ಯವನ್ನು ಹುಡುಕುವುದಕ್ಕೆ ಹೋದರೆ ಹೀಗೊಂದು ಪ್ರಕರಣ ಆಗಬಹುದು ಎನ್ನುವುದು ಸಹ ಅರ್ಜುನನ ಬದುಕಿನಲ್ಲಿಯೂ ಯೋಚಿಸಲು ಅಸಾಧ್ಯವಾದಂತಹ ಪ್ರಶ್ನೆಯಾಗಿ ಹುಟ್ಟಿಕೊಳ್ತಾ ಇದೆ.
ಸರಿ.
ಧರ್ಮ ನಂದನನಾದಂತಹ ನಮ್ಮಣ್ಣ ಧರ್ಮರಾಯ ತನಗೆ ಬಂದಿರುವಂತಹ ಬಂಧು ಹತ್ಯಾ ದೋಷ ನಿವಾರಣಾರ್ಥವಾಗಿ ಅಶ್ವಮೇಧಾಧ್ವರವನ್ನು ಕೈಗೊಂಡು ದೇಶ ದೇಶಾಂತರದವರೆಗೆ ಪೂಜಿಸಿ ಬಿಟ್ಟಂತ ಯಜ್ಞಾಶ್ವವನ್ನು ಸಂಚರಿಸಿ ಬಿಡುವಂತಹ ಕಾಲಕ್ಕೆ ಸೇನಾ ನಾಯಕನಾಗಿ ಸೇನಾಧ್ಯಕ್ಷನಾಗಿ ಸಮರ್ಥನೇ ಇರಬೇಕು, ಹೋಗುವವರು ಯಾರಿದ್ದಾರೆ ಎಂಬ ಹಾಗೆ ಯೋಚಿಸಿದ್ದ ಕಾಲಕ್ಕೆ ಅಣ್ಣನಿಗೆ ಹೊಳೆದದ್ದು ಪಾರ್ಥನೇ ಸರ್ವ ಸಮರ್ಥ ಎಂಬ ಹಾಗೆ ಅವನೇ ನಿಯೋಜಿಸಿ ಪೂಜಿಸಿಬಿಟ್ಟಂತ ಯಜ್ಞಾಶ್ವದ ಬೆಂಗಾವಲಿಗೆ ಬೇಕಾಗಿ ಅನೇಕ ಪುರವನ್ನ ಪ್ರವೇಶಿಸಿದಾಗ ನಮ್ಮದ್ದಾದಂತಹ ಯೋಗ್ಯತೆಯನ್ನ, ನಮ್ಮದ್ದಾದಂತಹ ವೀರಗಾಥೆಯನ್ನು ಕೇಳಿದ ವೀರರೆಲ್ಲ ತಾವಾಗಿಯೇ ಒಂದು ತಮ್ಮ ಪದಕ್ಕೆ ಕಪ್ಪ ಕಾಣಿಕೆಯನ್ನು ಒಪ್ಪಿಸಿ ಶರಣಾಗತಿಯನ್ನು ಸೂಚಿಸಿದವರಿದ್ದಾರೆ.
ಸರಿ.
ಹೋರಾಟ ಮಾಡುವ ಕತೆ ಬಿಡಿ, ವಿಶೇಷವಾದಂತಹ ಕೀರ್ತಿಯನ್ನು ಕೇಳಿದಾಗಲೇ ಕಪ್ಪ ಕಾಣಿಕೆಯನ್ನು ತಂದು ತಮ್ಮ ಪದತಳಕ್ಕೆ ಒಪ್ಪಿಸುವುದರ ಮೂಲಕವಾಗಿ ನಾವು ನೀವು ಮಾಡುವಂತಹ ಯಾಗಕ್ಕೆ ಪೂರಕರಾಗಿ ಬರ್ತೇವೆ, ನಮ್ಮದ್ದಾದಂತಹ ಸೇನಾ ಬಲವು ನಿಮ್ಮ ಜೊತೆಗಿರುತ್ತದೆ ಎನ್ನುವ ಹಾಗೆ ಒಪ್ಪಿಕೊಂಡವರಿದ್ದಾರೆ.
ಸರಿ.
ಮತ್ತೆ ಮುಂದತ್ತಿ ಬರುವಂತಹ ಹೊತ್ತಿಗೆ ಮನತು ನಿಂತಹ ಮಂಡಲಾಧಿಪರ ಮಂಡೆಯನ್ನು ಪೆಟ್ಟಿ ಅವರಿಂದ ಕಪ್ಪ ಕಾಣಿಕೆಯನ್ನು ಸೂರೆಗೊಂಡು ಮುಂದೆ ಬರುತ್ತಾ ಬರುತ್ತಾ ಇದ್ದ ಹಾಗೆ ಮಣಿಪುರವನ್ನ ಪ್ರವೇಶ ಮಾಡಿದ ನಮ್ಮ ತುರಗ ಮಾತ್ರವಲ್ಲ, ಮಣಿಪುರವನ್ನು ಪ್ರವೇಶ ಮಾಡಿದ ಕಾಲಕ್ಕೆ ಅಲ್ಲಿ ಅರಸನಾದಂತಹ ಬಬ್ರುವಾಹನ ಸಾಮಾನ್ಯನಲ್ಲ ಎಂಬುದನ್ನು ನಾವು ಕೇಳಿದ ಸಂಗತಿ. ಕುದುರೆಯನ್ನ ಕಟ್ಟುವುದರ ದ್ವಾರ ಹೋರಾಟದ ಕಳಕ್ಕೆ ಇನ್ನೇನು ಇನ್ನೊಂದು ಕ್ಷಣಕ್ಕೆ ಬಂದಾನು ಎಂಬ ನಿರೀಕ್ಷೆ ನಿಶಿತ ಧಾರೆಯಲ್ಲಿ ಕಾಲವನ್ನು ಕಳೆಯುವಂತ ಹೊತ್ತಿಗೆ ಆಶ್ಚರ್ಯವು ಪರಮಾಶ್ಚರ್ಯವು ಸಖೇದಾಶ್ಚರ್ಯ ಎಂಬ ಹಾಗೆ ಅವನೇ ಕಪ್ಪ ಕಾಣಿಕೆಯನ್ನು ಅವರ ಆಳುಗಳ ತಲೆಯ ಮೇಲೆ ಹೊರಿಸಿ ತನ್ನ ಪದತಲಕ್ಕೆ ತಂದು ಒಪ್ಪಿಸಿ ತಪ್ಪಾಯ್ತು ಮನ್ನಿಸಬೇಕು ಎಂದು ಹಾಗೆ ಕೇಳಿಕೊಳ್ತಾ ಇದ್ದಾನೆ. ಅದಕ್ಕೆ ವಿಭ್ರಮಿಸಬೇಕಾದಂತ ಅನಿವಾರ್ಯ ಪ್ರಸಂಗ ಪಾರ್ಥನ ಬದುಕಿನಲ್ಲಿ ಬಂದದ್ದು. ಹೀಗೂ ನಡೆಯುವುದಕ್ಕೆ ಸಾಧ್ಯವೇ? ಹೀಗೊಂದು ಪ್ರಸಂಗ ಸನ್ನಿಹಿತವಾಗುವುದಕ್ಕೆ ಪಾರ್ಥನ ಬದುಕಿನಲ್ಲಿ, ಪಾರ್ಥನ ಜೀವನದಲ್ಲಿ ಇವತ್ತಿಂತ ಒಂದು ಪ್ರಸಂಗ ಬರಬಹುದು ಎಂಬ ಕಲ್ಪನೆಯೂ ಸಹ ನನಗಿರ್ಲಿಲ್ಲ.
ಹೌದು. ಹೌದು.
ಹಾಗಾದ್ರೆ ಇಂಥದ್ದು ಯಾವುದೆಂಬ ಪ್ರಶ್ನೆ ಹುಟ್ಟಿಕೊಳ್ಳುವುದು ಸಹಜ ತಾನೆ.
ಹೌದು.
ಬಬ್ರುವಾಹನ ಕುದುರೆಯನ್ನ ಕಟ್ಟಿದ್ದಾರೆ ಎಂಬ ವರ್ತಮಾನವನ್ನು ಕೇಳಿದಾಗ ನೇರವಾಗಿ ಕಾಳಗದ ಕಣಕ್ಕೆ ಬಂದು ಮಾರ್ಮಲತು ಕ್ಷೇತ್ರದ ಹೋರಾಟ ಮಾಡಿಯಾನು ಎಂಬ ಹಾಗೆ ವಿಶ್ವಾಸವನ್ನ ಕಳೆದದ್ದು.
ಹ್ಮ್ ಹ್ಮ್
ಒಂದು ಪಾದಕ್ಕೆ ಕಪ್ಪ ಕಾಣಿಕೆ ಒಪ್ಪಿಸಿ ನನ್ನನ್ನು ಮನ್ನಿಸಬೇಕು ಅಪ್ಪ ಎಂಬ ಹಾಗೆ ಪ್ರಶ್ನಿಸ್ತಾ ಇದ್ದಾನೆ, ಉದ್ಗರಿಸುತ್ತಾ ಇದ್ದಾನೆ.
ಹ್ಮ್ ಹೌದು.
ಆವರಾಯನಾತ್ಮಜನು ವೀರನೀತ.
ಹ್ಮ್ ಹ್ಮ್
ಯೋಚಿಸಿ, ಈ ಪ್ರಪಂಚದಲ್ಲಿ ಯಾರು ಬೇಕಾದ್ರೂ ಯಾರನ್ನು ಅಮ್ಮ ಎಂದು ಕರೆಯಬಹುದು, ಅಪ್ಪ ಎಂದು ಕರೆಯುವುದು ಯಾರನ್ನ?
ಹ್ಮ್ ಹ್ಮ್ ಸರಿ. ಹ್ಮ್
ಜನ್ಮಕ್ಕೆ ಕಾರಣಕರ್ತನಾದವನು ಮಾತ್ರ ಅಲ್ಲ.
ಅವನನ್ನು ಮಾತ್ರ.
ಇವ ಮಾತ್ರ ಇಲ್ಲಿ ಬಂದುಕೊಂಡು ತಪ್ಪಾಯ್ತು, ಕಪ್ಪ ಕಾಣಿಕೆ ಸ್ವೀಕರಿಸಬೇಕು ಅಪ್ಪ ಎಂಬ ಹಾಗೆ ಪ್ರಶ್ನಿಸ್ತಾನೆ ಅಂತಾದ್ರೆ ಇವ ಯಾವ ರಾಯನಾತ್ಮಜನ ವೀರನೀತ.
ಹ್ಮ್ ಹ್ಮ್ ಹ್ಮ್
ಆ ವೀರ ಎಂಬ ಪದಕ್ಕೆ ಇವೊಬ್ಬ ಅಯೋಗ್ಯ ಎಂಬುದೇ ಸ್ಪಷ್ಟ.
ಹ್ಮ್ ಹ್ಮ್ ಹ್ಮ್.
ಯೋಚಿಸು, ಇವ ಎಳೆಯ ವಯಸ್ಸಿನಲ್ಲಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ ಎಂಬುದು ನಾವು ಕೇಳಿ ತಿಳಿದಂತಹ.